ಸನ್ಮಾನ್ಯ ಅಧ್ಯಕ್ಷರೇ, ನಾವು ಬಹಳ ರಾಷ್ಟ್ರಕವಿ ಜ್ಞಾನಪೀಠ ಪುರಸ್ಕೃತರಂತ ಡಾಕ್ಟರ್ ಕುವೆಂಪು ಅವರ ಜಯ ಭಾರತೆ ಜನನಿ ತನುಜಾತೆ ಈ ಕವನವನ್ನ, ಪಾಟೀಲ್ರೆ ನಮ್ಗಿಂತ ಜಾಸ್ತಿ ಕನ್ನಡ ಹುಬ್ಬಳ್ಳಿಯವರು ನೀವು, ಇದನ್ನ ನಾವು ಎಲ್ಲ ಟೂ ಎರಡ್ ಸಾವಿರದ ನಾಲ್ಕರಲ್ಲೂ ನೀವು ಮಂತ್ರಿ ಆಗಿದ್ದೀರಿ. ನಾವ್ ಆ ಕನ್ನಡ ಬರಲ್ಲ ಅವ್ರಿಗೆ. ಅವಾಗ ಸರ್ಕಾರ ಆದೇಶ ಮಾಡ್ತೀವಿ, ಎಲ್ಲಾ ಶಾಲೆಗಳಲ್ಲೂ ಇದನ್ನ ಪ್ರಾರ್ಥನೆ ಮಾಡುವಂತ ಸಂದರ್ಭದಲ್ಲಿ ಹೇಳಬೇಕು ಅಂತ ಮಾಡುದು. ಈಗ ಆದೇಶ ಮಾಡಿ ಆ ಎರಡ್ ಸಾವಿರದ ಒಂದನೇ ತಾರೀಕು, ಈಗ ಒಂದು ಎರಡು ಆದೇಶ ಮಾಡಿ ಇದನ್ನ ಸರ್ಕಾರದ ಇವ್ರು ಮಾತ್ರ ಹೇಳ್ಬೇಕು, ಪ್ರೈವೇಟ್ ಶಾಲೆಗಳಲ್ಲಿ ಏನು ಹೇಳಂಗಿಲ್ಲ ಅಂತಾರೆ. ಏನಿದು ಹುಚ್ಚಾಟನ ಇದು? ಇಲಾಖೆ ಇರುವಂತದ್ದು ಪ್ರೈವೇಟ್ ಶಾಲೆಗೂ ಅದೇ ಎಜುಕೇಶನ್ ಡಿಪಾರ್ಟ್ಮೆಂಟೇ ಇರೋದು.
ಯಾರು ಆದೇಶ ಮಾಡ್ತಾ ಇದ್ದಾರೆ?
ಪ್ರೈವೇಟ್ ಶಾಲೆಗಳು ಕೂಡ education department, education policy permission ತಗೊಬೇಕಾದ್ರೆ education department ಇಂದಾನೆ ಪರ್ಮಿಷನ್ ತಗೊಬೇಕು. ಏನ್ ಕುವೆಂಪು ಅವ್ರ ಬಗ್ಗೆ ಮೊನ್ನೆ ನೋಡಿದ್ರೆ ಅವ್ರ್ಯಾರೋ ಮಣಿವಣ್ಣನ ಆ ಬೋರ್ಡ್ಗಳನ್ನೆಲ್ಲ ಜ್ಞಾನ ದೇವ ದೇಗುಲ ಕೈ ಅದನ್ನ ತೆಗೆದಾಕಿದ್ರಿ. ತಿರ್ಗಾ ಗಲಾಟೆ ಆದ್ಮೇಲೆ ಅದನ್ನ ಹಾಕ್ತೀನಿ ಅಂತ ಹೇಳಿದ್ರಿ. ಈಗ ಇದನ್ನ ಕೊಡಿ, ಪಾಟೀಲ್ರು ಕೊಡಿ ಒಂದ್ ನಿಮಿಷ ಸರ್, ಕೊಡ ಕೊಡು, ಪರಮೇಶ್ವರ್ಗೊಂದು ಕೊಡು.
ಆಯ್ತು, ಈಗ ಅಲ್ಲ ಅಲ್ಲ, I understand, ನಿಮ್ಮ ನಿಮ್ಮ ನಾವು ಸಹಮತ ಇದೆ ನಿಮ್ಮ ಜೊತೆಯಲ್ಲಿ.
ಅಲ್ಲ ಅಲ್ಲ ಗೊತ್ತಾಗ್ಲಿ ಏನಿದು ಹುಚ್ಚಾಟನ ಇದು?
ಸರ್ಕಾರ
ಅಲ್ಲ ಮಾತಾಡಿ ಅಧ್ಯಕ್ಷ, ನೀವೇ ಹೇಳ್ಬೇಕು.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ನಾವು ಇಡೀ
ಏನ್ ಸರ್ ಇದು?
ಈ ರೀತಿ ಅಲ್ಲ ಈ ರೀತಿ
ಆಯ್ತು, ಒಬ್ಬೊಬ್ಬರು ಮಾತಾಡಿ,
ಹುಚ್ಚಾಟನ ಸರ್ ಇದು?
ಸರ್ಕಾರ ಇಷ್ಟು ಅವಿವೇಕತನದಿಂದ
ಇದಕ್ಕೆ ಯಾರು ಇಲ್ಲ ಅಂತ ಹೇಳುದಿಲ್ಲ.
ಯಾಕೆ
ನಡ್ಕೊಂಡು,
ನೋಡಿ, ನಿಮ್ಮ ಅಭಿಪ್ರಾಯ ಎಲ್ಲ ಇಡೀ ಸದನದ
ದಿನಕ್ಕೊಂದೊಂದು ಆದೇಶ?
ಮಾನ್ಯ ಸಭಾಧ್ಯಕ್ಷರೇ,
ಅಭಿಪ್ರಾಯ.
ರಾಜ್ಯದಲ್ಲಿ ರಾಜ್ಯದಲ್ಲಿ ಕನ್ನಡ ಮತ್ತು
ಯಾರು ಅಧಿಕಾರಿ ಏನ್ ಮಾಡಿದ್ರೆ ಚರ್ಚೆ ಸರ್ಕಾರ ಉತ್ತರ ಕೊಡ್ತದೆ.
ಮಾನ್ಯ ಸಭಾಧ್ಯಕ್ಷರೇ, ಈ ರೀತಿ ಸರ್ಕಾರ
ಸಂಸ್ಕೃತಿ ಅಲ್ಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ.
ಆಯ್ತು, ನೋಡುವ.
ಅದು ಕನ್ನಡನ ಹರಡುವಂಥದ್ದು.
ಈಗ ನೀವು ಪ್ರಸ್ತಾವನೆ ಮಾಡಿದ್ದಾರೆ, ಪ್ರತಿಪಕ್ಷ ನಾಯಕರು ಪ್ರಸ್ತಾವನೆ ಮಾಡಿದ್ದಾರೆ, ಸರ್ಕಾರದಕ್ಕೆ ಉತ್ತರ
ಒಂದ್ ನಿಮಿಷ ತಾಳು ಅದೇ
ಅಲ್ಲ, ಒಂದ್ ನಿಮಿಷ.
ಕೊಡ್ತದೆ.
ಮಾನ್ಯ
ಇಡೀ ಸದನ ನಿಮ್ಮದೇ
ಸರ್ಕಾರಕ್ಕೆ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ, ಈ ರೀತಿ ಈ ರೀತಿ ಸರ್ಕಾರ
ಅಭಿಪ್ರಾಯದಲ್ಲಿ ಯಾಕೆ ಚರ್ಚೆ ಮಾಡ್ತಾರೆ?
ರಾಜ್ಯದಲ್ಲಿ
ಅವಿ ಅವಿವೇಕತನದಿಂದ
ಆಯ್ತು
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ.
ನಡ್ಕೊಂಡು, ಈ ರೀತಿ ಅವಿವೇಕತನದಿಂದ
ಅದ್ರ ಕೆಲಸ ಇರೋದೇ
ಆಯ್ತು.
ನಡ್ಕೊಂಡು ಸರ್ಕಾರ ಕ್ಷಮೆ ಕೇಳ್ಬೇಕು ಸರ್ಕಾರ ಇವತ್ತು.
ಕನ್ನಡನ, ಕರ್ನಾಟಕ ಸಂಸ್ಕೃತಿ ಹರಡೋದು. ಅವ್ರು ಇವತ್ತು ಈ ಒಂದು ಸರ್ಕಾರ ಇಶ್ಯೂ ಮಾಡಿರೋದು ಎಲ್ಲಾ ಶಾಲೆಗಳಲ್ಲಿ ಬಿಟ್ಟು ಸರ್ಕಾರಿ ಶಾಲೆಗಳಲ್ಲಿ.
ಅಧ್ಯಕ್ಷರೇ, ನೀವು ಈ
ಸರ್, ಮೊನ್ನೆ ದಿನ ಮೊನ್ನೆ ಮೊನ್ನೆ ದಿನ
ಈಗ ನೀವು ಈಗ ನೋಡಿ, ಪ್ರತಿಪಕ್ಷ ನಾಯಕರು
ಇಲ್ಲ ಇಲ್ಲ
ಮಂತ್ರಿಗಳೊಬ್ರು ಹೇಳ್ತಾ ಇದ್ರು, ನೀವು ಕುವೆಂಪು ಪಾಠ ಕಿತ್ತಾಕಿದ್ದೀರಿ ಅಂತ.
ಅಲ್ಲ, ಜನ ಹಿರಿಯರು ಒಂದು ಕೇಳಿ. ಆಯ್ತು, ಒಂದು ನಿಮಿಷ ಆಯ್ತು, ಹಿಂದೆ ಬಿಡಿ, ಈಗದೊಂದು ಆಲೋಚನೆ ಮಾಡಿ.
ಇವತ್ತು ಕುವೆಂಪು ಗೀತೆಯನ್ನು ಕಿತ್ತಾಕಿದ್ರಲ್ಲ ಇವರು.
ಆಯ್ತು, ಈಗದು ಸಬ್ಜೆಕ್ಟ್ ನೋಡಿ.
ಈ ಸರ್ಕಾರಕ್ಕೆ ಏನ್ ಹೇಳ್ಬೇಕು?
ಈಗ
ಏನಾಗಿದೆ ಅವರಿಗೆ?
ಈಗ ಪ್ರತಿಪಕ್ಷ ನಾಯಕರು ಈ ವಿಚಾರವನ್ನು ಪ್ರಸ್ತಾವ ಮಾಡಿದ್ದಾರೆ.
ಇಲ್ಲ, ಒಂದೇ ನಿಮಿಷ ಮಾತಾಡಿ ಅವ್ರಿಗೆ. ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಜೊತೆ ಸದನ ಕೂಡ ನಿಮ್ಮ ಅಭಿಪ್ರಾಯದಲ್ಲಿ ಇವತ್ತಿದೆ.
ಏನು ಅರ್ಥ ಇದೆ ಸರ್ ಇದು?
ಅಲ್ಲ ನೀವು ಅಲ್ಲ
ಸರ್ಕಾರ ಸಚಿವರಿದ್ದಾರೆ,
ಸರ್, ನಾನು ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ
ಅಲ್ಲ ಒಂದೇ ಅಂದ್ರೆ ತಾಳೆ ಒಂದೇ ಒಂದೇ
ಹೇಳಪ್ಪ ಹೇಳಪ್ಪ.
ಸಚಿವರಿದ್ದಾರೆ
ನಿಮಿಷ ಒಂದೇ ನಿಮಿಷ ಅಧ್ಯಕ್ಷರೇ,
ಹೇಳಿ ಸರ್,
ತಂಗಡಿಗೆ.
ನೀವು ಈ ಸದನದಲ್ಲಿ ಅಧ್ಯಕ್ಷರೇ ಅವ್ರು ಹೇಳ್ತಾರೆ, ನಾನೆಲ್ಲ ಮಾತಾಡೇ ಬಂದಿದ್ದೀನಿ, ಅಧಿಕಾರಿಗಳಿಗೆಲ್ಲ ಜೋಳಿ ಜ್ವರ ಬಿಡಿಸಿದ್ದೀನಿ ನಾನು.
ಹೇಳ್ತೀನಿ, ಮಾತಾಡ್ತೀನಿ ಮಾತಾಡ್ತೀನಿ.
ತಾವು ಈ ಸದನದಲ್ಲಿ ಸರ್ಕಾರ ಏನೇನು ಈ ತರ ತಪ್ಪು ಮಾಡಿದೆ ಅದನ್ನ ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡು ಅವ್ರಿಗೆಲ್ಲ ಹೇಳಿದ್ದೀರ. ಇದು ಕನ್ನಡದ ವಿಚಾರ. ಇದು ಶಾಲೆಯ ಮಕ್ಕಳು ಬೆಳಗ್ಗೆ ಎದ್ದಾಗ ಪ್ರಾರ್ಥನೆ ಮಾಡೋದು ನೀವು ಮಾಡಿದೀರಾ, ನಾವು ಮಾಡಿದಿರಿ, ಪ್ರತಿದಿನಾನು ಮಾಡಿದಿರಿ, ಬಾಯ್ಪಾಠ ಮಾಡಿದಿರಿ.
Karnataka ಸಂಸ್ಥೆ.
ಹಾ, ಏನಿದು, ಏನ್ ಏನ ಇದ್ರ ಹುಚ್ಚಾಟ?
ಸಂಸ್ಕೃತಿ ಅದರಲ್ಲಿದೆ.
ಯಾರ ಈಗ ಇದು ನಾಲ್ಕನೇದು, ಇದು ಏನು ಇಡ್ತಾ ಇದೆಯಾ ಮಂತ್ರಿಗಳಿಗೆ ಇಲಾಖೆ ಮೇಲೆ ಏನು ಅಂತ ಅರ್ಥ ಆಗ್ತಾ ಇಲ್ಲ ನನ್ಗೆ. ಯಾಂಗಿ ಯಾಕೆ ಹಿಂಗ್ ಮಾಡಿ ಹುಚ್ಚಾಪಟ್ಟೆ ಮಾಡ್ಕೊಂಡೋದ್ರೆ ಸರ್ಕಾರದಲ್ಲಿ ನನ್ಗನ್ಸುತ್ತೆ ಮಂತ್ರಿಗಳಿಗೂ ಅಧಿಕಾರಿಗಳಿಗೂ ಸಂಬಂಧ ಕೆಟ್ಟೋಗ್ಬಿಟ್ಟಿದೆ.
ವಿರೋಧ ಪಕ್ಷ ನಾಯಕರು.
ಅಧಿಕಾರಿಗಳಿಗೂ ಮಂತ್ರಿಗಳು ಸಂಬಂಧನೇ ಇಲ್ಲ.
ಅದಕ್ಕಿಂತ ಅದಕ್ಕಿಂತ ಬಾಲುವೆ ನಾಯಿನಲ್ಲಿ ಆಡಿಸ್ತಾ ಇದೆ ಇಲ್ಲಿ, ನಾಯಿ ಬಾಲಲ್ಲಿ ಆಡಿಸೋದಲ್ಲ.
ಅವ್ರಿಗಿಂತ ಅಂದ್ರೆ ಏರು ಹೇಳೋರು ಕೇಳೋರು ಯಾರು ಇಲ್ಲ ಈ ಸರ್ಕಾರದಲ್ಲಿ. ಹಾ, ಹೇಳೋರು ಕೇಳೋರು ಯಾರು ಇಲ್ದಂಗಾಗಿದೆ.
ಹಾಗಾಗಿ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಈ ತರ ಅದಕ್ಕೆ ಹೊಡೆಯೋದು ನೀವು ಇವಾಗ ಹಾಕಿ ನಾ ನೋಡಿ ಆದೇಶ ತಂದಿರ್ತಾರೆ ಅವರು, ನಾವು ಹಿಂದೆ ತಗಂತೀರಿ ಅಂತ ಆದೇಶ ತಗೊಂತಾರೆ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ
ಇದು ಅಲ್ಲಲ್ಲ,
ಅಲ್ಲ ಸಿ
ಮಾತಾಡ್ತೀನಿ ಸರ್.
ನೀವು ಹೇಳೋದು ಆಮೇಲೆ ಇಲ್ಲಿ ಆದ್ಮೇಲೆ ಹಿಂದೆ ತಗಂತೀರಿ ಅನ್ನೋದು ಏನು
ಆಯ್ತು, ಕರೆಕ್ಟ್.
ಸರ್ ಸರ್
ತೊಗಲಕ್ ದರ್ಬಾರ ಇದು?
ಈಗ
ತೊಗಲಕ್ ದರ್ಬಾರ, ಯೂ ಟರ್ನ್ ಆಗ್ತಾ ಇದೆ
ಸಭಾಧ್ಯಕ್ಷರೇ
ಒಂದನೇ ಒಂದನೇ ತಾರೀಕಿಂದ ಒಂದು ಡೇಟ್
ಸರ್ಕಾರ.
ಸಭಾಧ್ಯಕ್ಷರೇ
ಒಂದು
ಮಂತ್ರಿ
ಪಾಟೀಲ್ರೆ,
ಒಂದೇ ನಿಮಿಷ ಒಂದೇ
ಅವರೇ,
ಫಸ್ಟ್ ನೀವು ಮಾತಾಡಿ, ಆಮೇಲೆ ಅವ್ರು
ನಿಮಿಷ ಒಂದೇ ನಿಮಿಷ ಅಣ್ಣ.
ಅಲ್ಲ
ಮಾತಾಡ್ಲಿ.
ಮನೆ ಸಭಾ ಒಂದೇ ನಿಮಿಷ
ಸರ್ಕಾರ ಉತ್ತರ
ಅಲ್ಲ
ಇಲ್ಲ ಇಲ್ಲ ಇಲ್ಲ, ನೀವು ಮಾತಾಡಿ,
ಸಭಾಧ್ಯಕ್ಷ, ಒಂದು
ಮಾ ಅಲ್ಲ ರೀ
ಸರಿಯೋ ತಪ್ಪಂತ ನೀವು ಮಾತಾಡಿ, ಆಮೇಲೆ ಹೇಳಿ ಅವರು.
ಆಯ್ತು, ಯಾರು ಒಬ್ಬರು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಶೋಕಣ್ಣ ಅಶೋಕಣ್ಣ ಒಂದ್ ನಿಮಿಷ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಮನೆ ಸಭಾಧ್ಯಕ್ಷರೇ, ಒಂದು ಈ ಸರ್ಕಾರಕ್ಕೆ ಅಧಿಕಾರಿಗಳ ಮೇಲೆ ಲಂಗು ಲಗಾಮು ಎರಡೂ ಇಲ್ದಂತಾಗಿದೆ. ಈ ರೀತಿ ರಾಜ್ಯ ಸರ್ಕಾರ ಈ ರೀತಿ ಅವಿವೇಕತನದಿಂದ ಅಧಿಕಾರಿಗಳು ಈ ರೀತಿ ಆರ್ಡರ್
ಸಂಬಂಧ ಸಂಬಂಧಪಟ್ಟ ಸಚಿವರು ಇದ್ದಾರೆ, ಉತ್ತರ ಕೊಡ್ತಾರೆ.
ಮಾತಾಡ ನೀವು ಬೇಡ ಅಂತ
ಮಾಡ್ತಾರೆ ಅಂತ ಹೇಳಿದ್ರೆ
ಆಮೇಲೆ ಅವ್ರು ಏನಾದ್ರೂ ಕೇಳ್ಕೊಳ್ಳಿ,
ಆಯ್ತು, ಸರ್ಕಾರ
ಇವತ್ತು ಕ- ಖಂಡಿತ
ಉತ್ತರ ಕೊಡ್ತಾರೆ.
ಮಾನ್ಯ
ಸ್ಟೇಟ್ಮೆಂಟ್
ಇಲ್ಲ ಇಲ್ಲ
ಆನಂತರ ಆನಂತರ
ಕೊಡ್ತದೆ,
ಬಹಳ ಗಂಭೀರ
ಪ್ರಸ್ತಾಪ ಮಾಡಿ.
ಮಾನ್ಯ
ಸರ್ಕಾರ
ಗಂಭೀರವಾಗಿರ್ತಕ್ಕಂಥ
ಅಧ್ಯಕ್ಷರೇ
ಕೊಡ್ತಾ ಇಲ್ಲ.
ವಿಚಾರ.
ಒಂದ್ ಸೆಕೆಂಡ್.
ಅಲ್ಲಲ್ಲ, ಆಮೇಲೆ
ಸರ್ಕಾರ ಕ್ಷಮೆ ಕೇಳಬೇಕು,
ಅಲ್ಲ ರೀ
ಆಯ್ತು, ಸರ್ಕಾರ
ಉತ್ತರ ಕೊಡ್ಲಿ ಅವರು.
ವಿರೋಧ ಪಕ್ಷ
ಕೊಡ್ತದೆ.
ಸರ್ಕಾರ ಕ್ಷಮೆ ಕೇಳಬೇಕು,
ನಾಯಕರೇ,
ಸಂಬಂಧಪಟ್ಟ
ಸರ್ಕಾರ ಕ್ಷಮೆ ಕೇಳಬೇಕು,
ವಿರೋಧ ಪಕ್ಷ ನಾಯಕರ ಮಾನ್ಯ ಅಧ್ಯಕ್ಷರೇ ಸರ್
ಸಚಿವರಿದ್ದಾರೆ, ಉತ್ತರ ಕೊಡ್ತಾರೆ. ಆಮೇಲೆ ನೀವು ಪ್ರಶ್ನೆ ಮತ್ತೆ ಉಪ ಪ್ರಶ್ನೆ ಕೇಳಿ.
ಸರ್ಕಾರ ಕ್ಷಮೆ ಕೇಳಬೇಕು. ಎಷ್ಟು ಆದೇಶ ಮಾಡ್ತಾರೆ, ಎಷ್ಟು ವಾಪಸ್ ತೆಗೆದುಕೊಳ್ತಾರೆ.
ಕ್ಷಮೆ ಹೇಳ ನಡಿ.
ಮಾನ್ಯ ಸಚಿವರು ಕ್ಷಮೆ ಕೇಳಬೇಕು.
ಆಯ್ತು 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 ಒಂದ್ ಸೆಕೆಂಡು ಸರ್, ನಾನು ಮಾತಾಡೋದು ಕಂಪ್ಲೀಟ್. ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಏನು ಆ, ತಪ್ಪು ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಮಾನ್ಯ ವಿರೋಧ ಪಕ್ಷ ನಾಯಕರು. ನಾನು ಹೇಳ್ತೀನಿ ಮಾನ್ಯ ಅಧ್ಯಕ್ಷರೇ, ನಾವು ಒಂದನೇ ತಾರೀಕು
ತಪ್ಪಾಗೈತಂತ ಒಪ್ಕೊಂಡ್ಬಿಟ್ರೆ ಮುಗಿದ್ ಹೋಗ್ತತಿ.
ಒಂದ್ ಸೆಕೆಂಡ್ ಸೆಕೆಂಡ್ ರೀ.
ಆಯ್ತು, ಸ್ಟೇಟ್ಮೆಂಟ್ ಕೊಡ್ಲಿ ಬೆಲ್ಲದ್,
ಯಾಕೆ ಸತ್ಯ ಹೇಳ್ತೀರಿ? ತಪ್ಪಾಗೈತಂತ ಹೇಳ್ಬಿಡ್ರಿ.
ಅಲ್ಲ ಮಾನ್ಯ, ಈಗ ಉತ್ತರ ಕೇಳಿ ತೃಪ್ತಿ ತೃಪ್ತಿ ಆಗಿಲ್ಲ ಅಂದ್ರೆ ಮತ್ತೆ ಕೇಳಿ ಹೇಳ್ತೀವಿ, ಇನ್ನೂ ಹತ್ತು ಸತಿ ಕೇಳಿ.
ಉತ್ತರ ಕೇಳೋದೇನೈತೆ ಅದ್ರಾಗ?
ಹಾ,
ಬೆಲ್ಲದ ಉತ್ತರ ಕೊಡ್ಲಿ.
ಅಲ್ಲ ನೀವು ಮಾತಾಡೋ ಕಡೆ ಕೊಡ್ತೀರಿಲ್ಲ ನನಗ,
ಅದನ್ನ ತಪ್ಪಾಗೈತಂತ ಒಪ್ಕೊಂಡ್ಬಿಟ್ರೆ ಮುಗೀತು.
ಉತ್ತರ ಕೊಡುವ ಮುಂಚೆ ಹೇಗೆ ಮಾಡ್ತೀರಿ? ಉತ್ತರ ಕೊಡ್ಲಿ ಅಲ್ಲ.
ಅಲ್ಲ ನೀನ್ ನಮ್ ನನಗೆ ಮಾತಾಡಕ್ ಕೊಡ್ತೀರಿಲ್ಲ. ಮಾನ್ಯ ಅಧ್ಯಕ್ಷರೇ, ಎಲ್ಲ ಶಾಲೆಗಳ ನಾಡಗೀತೆಯನ್ನು ದೈನಂದಿನ ಚಟುವಟಿಕೆಗಳು ಆರಂಭವಾಗುವ ಮುನ್ನ ಹಾಗೂ ಸರ್ಕಾರದ ಇಲಾಖೆಗಳು ಹಾಗೂ ನಿಗಮ ಮಂಡಳಿ, ಪ್ರಾಧಿಕಾರ ಮುಂತ ಮುಂತಾದ ಅರೆ ಸರ್ಕಾರಿ ಸಂಸ್ಥೆಗಳ ಅಧಿಕೃತ ಕಾರ್ಯಕ್ರಮ ಏರ್ಪಡಿಸುವ ಸಮಾರಂಭದಲ್ಲಿ ಹಾಡುವುದು ಎಂದು ಒಂದು ಎರಡು ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದು ಆದೇಶ ಇತ್ತು. ಅದಾದ್ಮೇಲೆ ಮಾನ್ಯ ಅಧ್ಯಕ್ಷರೇ, ಕೋರ್ಟಿನೊಳಗ ಹೈಕೋರ್ಟ್ನೊಳಗ ಒಂದು ಕೇಸ್ ಹಾಕಿದ್ರು. ಕೇಳಿ ಸರ್, ಯಾಕೆ ಕೋರ್ಟ್ನೊಳಗ ಒಂದು ಕೇಸ್ ಹಾಕಿದ್ರು? ಯಾರು ಕಿಕ್ಕೇರಿ ಕೃಷ್ಣಮೂರ್ತಿ ಅನ್ನೋರು ಒಂದು ಕೇಸ್, ನಾಡಗೀತೆಯನ್ನ ಈ ಸದ್ಯ ಮೈಸೂರದ ಅನಂತ ಸ್ವಾಮಿಯವರ ದಾಟಿ ಒಳಗ ನಾವಿವತ್ತು ನಾಡಗೀತೆಯನ್ನ ಆಡ್ತಾ ಇದ್ದೀವಿ. ಅದನ್ನೇ ಬೇಡ, ಅಶ್ವತ್ಥ ಸಿ ಅಶ್ವತ್ಥ ಅವರ ದಾಟಿ ಒಳಗ ಆಡಿ ಅಂತ ಕೋರ್ಟ್ನೊಳಗೆ ಒಂದು ಕೇಸ್ ಹಾಕಿದ್ರು ಮಾನ್ಯ ಅಧ್ಯಕ್ಷರೇ. ಆ ಕೋರ್ಟ್ನೊಳಗೆ ಕೇಸ್ ಹಾಕಿದ ಹೊತ್ತಿನೊಳಗ ಅಲ್ಲಿಯ ವಕೀಲರು ಎಲ್ಲ ಶಾಲೆಗಳು ಅಂದ್ರೆ ಏನು ಅಂತ ಕೇಳಿದರು. ಕೇಳಿದ್ದಕ್ಕೆ ಇವರು ಎಲ್ಲ ಶಾಲೆಗಳು ಅಂತ ಅದನ್ನ ಎಲ್ಲ ಅನುದಾನಿತ, ಅನುದಾನ ರಹಿತ ಅಂತ ಎಲ್ಲ ಮಾಡಿದ್ರು. ಆದ್ರೆ ಖಾಸಗಿ ಶಾಲೆ ಅಂತ ಹಾಕಿಲ್ಲ ಅವರ. ಸರ್ ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಸರ್, ಅದನ್ನೇ ಸರ್ ಈಗ ಅದನ್ನೇ ಅದನ್ನ ಓದ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡ್ತೈತೆ.
ಆಯ್ತು, ಉತ್ತರ ಕೊಡ್ಲಿ.
ನೀವು ಓದಿ ಸರ್, ನೀವು ಓದಿ ಒಂದ್ ಸೆಕೆಂಡ್. ಈಗ ಹಿಂದಿನ ಆದೇಶನೂ ಇದೆ, ಮುಂದಿನ ಆಸೆ ಆದೇಶನೂ ಇದ್ರೆ ಅದಕ್ಕೆ ನಿಮ್ಗೆ ಕ್ಲಾರಿಫಿಕೇಶನ್ ಮಾಡೋ ಸಲುವಾಗಿ ಮತ್ತೊಂದನ್ನು ಮಾಡ್ಕೇಸ್ ಕೊಟ್ಟಿದ್ದೀನಿ. ಈಗ ಅದನ್ನ ಕಳಿಸಿದ್ದೀನಿ ಅವ್ರ ಹತ್ರ. ಈಗ ಶಾಲೆಯಲ್ಲಿ ಸರ್ಕಾರದೊಳಗ ಕ್ಲಾರಿಫಿಕೇಶನ್, ಶಾಲೆ ಶಾಲೆಯಲ್ಲಿ ಏನು ಅಧಿಕೃತ ಲಿಸ್ಟ್ಗಳನ್ನು ಏನು ಪರ್ಮಿಷನ್ ಕೊಟ್ಟಂತ ಶಾಲೆಗಳನ್ನು ಸೇರಿ ಅಂತ ಇದೆ.
ವಿತ್ ಕ್ಲಾರಿಫಿಕೇಶನ್ ಕಳ್ಸಿ.
ಅಂದ್ರೆ ಎಲ್ಲಾ ಶಾಲೆಗಳು ಬಂದ್ವಲ್ಲ
ಈಗ ನೀವು ರೆಕ್ಟಿಫೈ ಮಾಡಿದಿರಿ,
ಸ್ವಾಮಿ, ನಿಮ್ಗೆ ನಿಮ್ಮ ಇಲಾಖೆಯವರು ಬಹಳ ಚೆನ್ನಾಗಿ ಒಂದ್ ನಿಮಿಷ ಒಂದ್ ನಿಮಿಷ ಈ ರೀತಿ ಈ ರೀತಿ ಅವ್ರಿಗೆ ಮಿಸ್ಗೈಡ್ ಮಾಡಿ ಅವರು ಸದನನ ಮಿಸ್ಗೈಡ್ ಮಾಡಕ್ ನಾನು ಒಪ್ಕೊಳ್ಳಲ್ಲ.
ಸರ್, ಪೂರ ಕಂಪ್ಲೀಟ್ ಸರ್. ನನ್ನ ಅಲ್ಲ ಸರ್, ಸರ್ ಈಗ ನಾನು ಈಲ್ಡಾಗಿಲ್ಲ, ನಾನು ಮಾತಾಡಕ್ ಬಿಡಿ ಸುರೇಶ್ ಕುಮಾರ್ ಸರ್, ನಾನು ಈಲ್ಡಾಗಿಲ್ಲ, ನನಗೆ ಮಾತಾಡಕ್ ಬಿಡಿ
ಅಲ್ಲಿರೋದು ಅನುದಾನಿತ ಅಂತ,
ಸರ್.
ಆಯ್ತು. ಅದು ಓಲ್ಡ್,
ನಾನು ನಾನು ಮಾತಾಡಕ್ಕಾದ್ರೆ
ಅನುದಾನಿತ ಅಂತ.
ಅದು ಓಲ್ಡ್. ಈಗ
ಬಿಡಿ.
ಎಲ್ಲಿದೆ ಅನುದಾನ ರಹಿತ?
ಹೊಸ ಆದೇಶ ಮಾಡಿದ್ದಾರೆ.
ಏ ನಾನ್ ನಾನು ಮಾತಾಡಕ್ ಬಿಡಿ.
ಎಲ್ಲಿದೆ ಅನುದಾನ ರಹಿತ?
ಒಂದ್ ನಿಮ್ ಒಂದ್ ನಿಮಿಷ
ನಾನ್ ನನಗೆ ಮಾತಾಡಕ್ ಬಿಟ್ರೆ ನಾ ಮಾತಾಡ್ತೀನಿ.
ಅಲ್ಲ, ನೀವು ಹೇಳ್ಬಿಟ್ರ ಓದ್ಕೊಂಬಿಡಿ ಅಂತ, ಓದ್ಕೊಂಬಿಡಿ ಅಂದ್ರಲ್ಲ,
ಯಾ ಸರ್, ನಾನು ಹೇಳಕತ್ತಿದ್ದು
ಓದ್ ಓದ್ತೀನಿ ಆದ್ರೆ ನಾನು
ಓದ್ಬಿಟ್ಟೆ ಹೇಳ್ತಾ ಇರೋದು ನಾನು, ಅನುದಾನಿತ ಅಂತ ಇರೋದು.
ನಾನು ಪೂರ ಹೌದು, ನೀವು ಆಮೇಲೆ ಓದ್ಕೊಳ್ಳಿ, ನಾನು ಕಳಿಸ್ತೀನಿ ಕಾಪಿ, ನಾನು ಕಳಿಸ್ತೀನಿ ಸರ್, ನಿಮ್ಗೆ
ತಂಗಡಿಗೆ ಅವರೇ, ತಂಗಡಿ ಅವ್ರಿಗೆ
ಕಾಪಿ ಕಾಪಿ ಕೊಡಿ.
ಕಳಿಸ್ತೀನಿ
ನೀವು ನೀವು ಕೇಳಿರೋದನ್ನ ನಾನು ಓದ್ಬಿಡ್ತೀನಿ, ಆಮೇಲೆ ನೀವು ಹೇಳಿ ದಯವಿಟ್ಟು. ಒಂದೇ ನಿಮಿಷ, ಒಂದೇ ಸರ್, ಒಂದೇ ಇಲ್ಲ ಇಲ್ಲ ಅವರು ನಮ್ಮನ್ನು
ಅಲ್ಲ, ಅವ್ರದ್ದು ಓದ್ಲಿ. ಈಗ ನೀವು ಓಲ್ಡ್ ಅಲ್ಲ
ಸರ್.
ಓದ್ಕೊಳ್ಳಿ ಅಂತ ಹೇಳಿದ್ರು.
ವಿರೋಧ ಪಕ್ಷ ನಾಯಕರೇ, ಒಂದ್ ಸೆಕೆಂಡ್ ಕಂಪ್ಲೀಟ್
ಫಸ್ಟ್ ಏನಿದೆ ಅಂದ್ರೆ
ಅಲ್ಲ, ಇದು
ನಾನು ಮಾತಾಡಕ್ ಬಿಡಿ ಸರ್.
ಎಲ್ಲಾ ಶಾಲೆಗಳಲ್ಲಿ ಅಂತ ಇದೆ.
ಓಲ್ಡ್ ಅಲ್ವಾ? ಈಗ ರೆಕ್ಟಿಫೈ ಮಾಡಿ ರೆಕ್ಟಿಫೈ ಮಾಡ್ದನ್ ಓದಿ ಬಿಡಿ.
ಸರ್ ನಾನು ಕಂಪ್ಲೀಟ್ ಮಾತಾಡಕ್ ಬಿಡಿ.
ರೆಕ್ಟಿಫೈ ಮಾಡಿದಾರಲ್ಲ.
ಹಂಗಾರೆ ಅವರು ತಪ್ಪು ಮಾಡ್ತಾ ಇರ್ಬೋದು, ಅವರು ಮಾಡ್ತಾ
ಅಲ್ಲ, ಆಗಲ್ಲ, ಈಗ ರೆಕ್ಟಿಫೈ
ಆಯ್ತು, ಅದು
ಮಾಡ್ತಾ ಇರೋದು
ಆದದ್ದು
ಕನ್ನಡ ನಿಮ್ ಕಾಲದಾಗ ಹೆಂಗಿತ್ತು, ಕನ್ನಡ ಸಂಸ್ಕೃತಿ ಹೆಂಗಿತ್ತು ಅಂತ ಎಲ್ಲ ಗೊತ್ತಿದೆ ನನಗ.
ಈಗ
ನೀವು ಅದಕ್ಕೆ
ಹಾ,
ಆಗಲ್ಲ ಅಲ್ಲ, ಈಗ
ಹೇಳ್ತೀರಾ?
ನೀವು ಅದನ್ನ ಹೇಳ್ಬೇಡಿ.
ರೆಕ್ಟಿಫೈ ಆಗಿದೆ ಅಲ್ಲ. ಈಗ ವಾಟ್ ನೀವು ರೇಸ್ ಮಾಡಿದ್ದು ಕರೆಕ್ಟ್.
ಏ ಸ್ವಾಮಿ ಅಂತಂದ್ರೆ ಮೂರ್ ಮೂರು ವರ್ಷ ನೀವು ಪ್ರಶಸ್ತಿ ಕೊಡ್ಲಾರ್ದಾಗಿದ್ರಿ, ನಾವು ಕೊಟ್ಟಿದ್ದೀವಿ, ಅದನ್ನೆಲ್ಲ ಮಾತಾಡೋದು ಬೇಡ.
ಕನ್ನಡ ಕನ್ನಡ ಮತ್ತು ಸಂಸ್ಕೃತಿ
ಈಗಿದ್ರೆ ಮಾತಾಡಿ.
ಇವತ್ತು ಆರ್ಡರ್ ಮಾಡಿದ್ರ
ಸಚಿವರೇ,
ಮೂರು ವರ್ಷ ಕೊಟ್ಟಿಲ್ಲ ಸ್ವಾಮಿ
ಬಗ್ಗೆ ಮಾತಾಡ್ರಿ ಸ್ವಾಮಿ.
ಸಚಿವರೇ,
ನೀವು ಪ್ರಶಸ್ತಿಗಳನ್ನ, ಅದನ್ನೆಲ್ಲ ನಾನೆಲ್ಲ ಹೇಳೋದ್ ಬೇಡ.
ಕನ್ನ
ಈಗ ಆಗಿದೆ,
ಅಧಿಕಾರಿಗಳು ಮಾಡಿದ್ರೆ ಮಣ್ ಅದ್ರ ಬಗ್ಗೆ ಮಾತಾಡಿ.
ಸಚ
ಆಗಿದ್ದಕ್ಕೆ ಏನ್
ಪ್ರಶಸ್ತಿ
ಸಚಿವ ಸಮಾಧಾನ, ತಾಳ್ಮೆ ತಾಳ್ಮೆ.
ಕ್ಲಾರಿಫಿಕೇಶನ್ ಕೊಡ್ಬೇಕು ಕೊಡ್ತೀನಿ ಮಾನ್ಯ ಅಧ್ಯಕ್ಷರೇ. ಹಾ ಹಾ
ನೀವು ಮಂತ್ರಿಗಳು, ಅವರ ಪ್ರತಿಪಕ್ಷದವರು, ನೀವು
ಈಗ ಯಾರು ಮಾಡ್ಯಾರ ಅವ್ರಿಗೆ ಪ್ರಶಸ್ತಿ ಕೊಡ್ರಿ.
ಸರ್, ಈಗ ಮಗ
ತಾಳ್ಮೆಯಿಂದ ಗಡಿಬಿಡಿ ಮಾಡಬೇಡಿ.
ನಿಮ್ಗೆ ಇವಾಗ ಪ್ರಶಸ್ತಿ ಕೂಡ ಮೂರು ವರ್ಷದ್ದು ಸೇರಿಸಿ.
ಮಾನ್ಯ ಅಧ್ಯಕ್ಷರೇ, ಇದು ಕೋರ್ಟ್ನೊಳಗ ಕೇಸ್ ನಡೀತಾ ಇತ್ತು.
ಅಧ್ಯಕ್ಷರೇ, ಇದೊಂದು ಯೂಟರ್ನ್ ಸರ್ಕಾರ,
ಆಯ್ತು,
ಕೋರ್ಟ್ ಕೋರ್ಟ್ನೊಳಗೆ ಕೇಸ್ ನಡೆಯೋ ಹೊತ್ನ್ಯಾಗ
ಇದೊಂದು ಯೂಟರ್ನ್ ಸರ್ಕಾರ.
ಓಕೆ.
ಅಲ್ಲಿ ಒಬ್ಬ ವಕೀಲರು ಎಲ್ಲಾ ಶಾಲೆಗಳು ಅಂದ್ರೆ ಏನು ಪದ ಅಂತ ಕೇಳಿದಕ್ಕೆ ನಮ್ಮ ಅಧಿಕಾರಿಗಳು ಅವತ್ತ ಏನ್ ಮಾಡಿದ್ದಾರೆ, ಎಲ್ಲಾ ಶಾಲೆಗಳದ್ದು ಅನ್ನೋದಕ್ಕೆ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಆಗಿ ಒಂದು ನಾವು ಅದನ್ನೇ ಕಳಿಸೋದನ್ನ ಪ್ರಿಂಟ್ ಮಿಸ್ಟೇಕ್ ಆಗಿದೆ, ನಮ್ ಆಗಿದೆ. ನಮ್ಮಲ್ಲಿ ಹೇಳ್ತಾ ಇರೋದು ನಮ್ಮ ನಮ್ಮ ನೋಟ್ ಸರ್, ನಾನು ಹೇಳಕತ್ತೀನಿ ನೋಟ್ ಶೀಟ್ ಕೇಳಿ ಸರ್.
ಪ್ರಿಂಟ್ ಮಿಸ್ಟೇಕ್ ಆದ್ರೆ ರೆಕ್ಟಿಫೈ ಮಾಡಿದಾರಲ್ಲ ಈಗ.
ಸರ್ ನೋಟ್ ಶೀಟ್ ಒಳಗ ಎಲ್ಲಾ ಶಾಲೆಗಳು ಅಂತಿದೆ, ನೋಟ್ ಶೀಟ್ ನೊಳಗ ಎಲ್ಲಾ ಶಾಲೆಗಳಂತಿದೆ, ಆದ್ರೆ ಆದೇಶ ಕಾಪಿ ಒಳಗ ಅದು ಎಲ್ಲಾ ಶಾಲೆಗಳು ಬಿಟ್ಟಿದೆ.
ಅದನ್ನೇ ಕೇಳುದು, ಯಾಕೆ ಆಗ್ತದೆ ಅಂತ ಕೇಳುದು.
ಅದಕ್ಕೆ ಆಗಿದ್ದಕ್ಕೆ ಅದು ಆಗಿದೆ, ಅದನ್ನ ತಿದ್ದುಪಡಿ ಮಾಡಿದೀವಿ. ನೋಟ್ ಸರ್ ಪ್ರಿಂಟ್ ಮಾಡೋ ಹೊತ್ನ್ಯಾಗ ಆದಂತದ್ದು ಸರ್, ಮತ್ತೆ ಏನೂ ಇಲ್ಲ,
ಸರ್ ಈಗ ಸರ್ ಈಗ ಸರ್,
ಹೊರಡಿಸೋದಿಲ್ಲ.
ಪ್ರಿಂಟ್ ಆದಂತದ್ದು.
ಅಧಿಕಾರಿಗಳಿಗೆ ಸರ್ಕಾರದ ಮೇಲೆ ಬಹಳ ಕೋಪ ಇದೆ.
ಯಾರಿಗೆ?
ಅದಕ್ಕೋಸ್ಕರ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಇದು ತರ್ತಾ ಇದ್ದಾರೆ.
ಅವ್ರಿಗೆ ಕೋಪ ಇಲ್ಲ, ಜನರಿಗೂ ಕೋಪ ಇಲ್ಲ, ನಿಮಗ್ ಮಾತ್ರ ಕೋಪ ಇದೆ.
ಇದು ನಾಲ್ಕನೇ ಬಾರಿ ಈ ವಾರದಲ್ಲಿ.
ಅಲ್ಲ,
ಅಧಿಕಾರಿಗಳು ಆರಾಮಿದ್ದಾರೆ, ಜನರು ಆರಾಮಿದ್ದಾರೆ, ನಿಮಗ್ ಮಾತ್ರ ಕೋಪ ಇದೆ.
ಮತ್ತಿನ್ನೇನ್ರಿ ಇನ್ನೇನ್ರಿ ಅರ್ಥ?
ಇದ್ರ ಏನರ್ಥ
ನಿಮಗ್ ತಡ್ಕೊಳಕ್ ಆಗ್ತಾ ಇಲ್ಲ.
ಆಯ್ತು
ಇನ್ನೇನ್ ಅರ್ಥ ಇದು?
ಜನರು ನಮ್ ಪರ ಇದ್ದಾರೆ ಅಂತ ನಿಮಗ್
ನಮ್ಗೆ
ಆಯ್ತು
ತಡ್ಕೊಳಕ್ ಒಂದು ಸಣ್ಣ ವಿಚಾರವನ್ನ
ಆದೇಶ?
ನಮ್ಗೆ ನೋಡಿ, ಇದನ್ನ
ಇಷ್ಟು ದೊಡ್ಡದಾಗಿ
ಸ್ವರ
ಓದಕ್ಕೆ ಚೆನ್ನಾಗ್ ಬರುತ್ತೆ,
ಮಾತಾಡ್ತಾ ಇದ್ದೀರಿ ಅಷ್ಟೇ.
ಸಮಾಧಾನ, ಗಡಿಬಿಡಿ
ಆಯ್ತಾ?
ಓದಕ್ಕೆ ಚೆನ್ನಾಗ್ ಬರ ಓದೋರು
ಮಾಡಬೇಡಿ.
ಅದೇ ಅದೇ
ಹೇಳ್ತಾ ಇರೋದು.
ಆದೇಶ ಸರ್ಕಾರದ ಆದೇಶನ
ಅದೇ
ಹೌದು ಸ್ವಾಮಿ
ಓದಿ ಹೊರಡಿಸಲ್ಲ, ಓದಿ ಹೊರಡಿಸೋದಿಲ್ವಾ?
ಸರ್, ಅಧ್ಯಕ್ಷರೇ,
ಡ್ರಾಫ್ಟ್ ಮಾತ್ರ ಒಂದಾಗಿರ್ತದೆ, ಆದೇಶ
ಈಗ ಕ್ಲಾ
ಸರ್,
ಇನ್ನೊಂದಾಗುತ್ತೆ ಅಂದ್ರೆ
ಅರಗ ಜಾನಂದ ಅವರೇ,
ಆದೇಶ ಹೊರಸಾಗಿದೆ
ಅರ್ಥ ಏನ್ರಿ?
ಅರ ಅರಗ ಜಾನಂದ ಅವರೇ, ಈಗ
ನಿಜವಾಗ್ಲೂ ಕೂಡ ಸರ್,
ಸರ್. ಒಂದು ಮಿಸ್ಟೇಕ್ ಸರ್, ಸಣ್ಣದು ಒಂದು
ಏನು ಆ ಒಂದು
ರಾಜ್ಯದ ಜನರ ಕ್ಷಮೆ ಕೇಳಬೇಕು.
ಮಿಸ್ಟೇಕ್, ಅದು Print mistake.
ಈಗ ಯಾವ ಒಂದು ಆದೇಶನ ತಪ್ಪಿತ್ತ
ಕುವೆಂಪುಗೆ ಅವಮಾನ ಮಾಡಿದ್ದಾರೆ ಇವರು.
ದಿನೇಶ್ ದಿನೇಶ್ ಸರಿಯಾಗಿ ಟ್ರೈನಿಂಗ್ ಕೊಡಪ್ಪ
ಅದನ್ನು ಮಂತ್ರಿಗಳು ಸರಿಪಡಿಸಿಕೊಂಡು ಅದನ್ನು ಅವರ ಡ್ಯೂಟಿಯನ್ನು ಮಾಡಿದ್ದಾರೆ. ನೀವು ಸರಿ
ಕ್ಷಮೆ ಕೇಳಿ.
ನೀನು.
ಒಳ್ಳೆ ಕೆಲಸ ಮಾಡಿದ್ದಾರೆ
ಮಾನ್ಯ ಸಭಾಧ್ಯಕ್ಷರೇ,
ಆ ನೀವು ಕೂಡ ನಿಮ್ಗೊಂದು ಅವಕಾಶ
ಅಲ್ಲ. ತಪ್ಪಾಗಿದ್ಕೆ ಯಾರು ಕ್ಷಮೆ ಕೇಳ್ಬೇಕೀಗ?
ಈ ರೀತಿ ಗಂಭೀರವಾಗಿರ್ತಕ್ಕಂಥ ವಿಷಯದಲ್ಲಿ ತಾವು
ನೀವೊಂದು
ಮಂತ್ರಿಗಳು ಕ್ಷಮೆ
ನಮ್
ಅವಕಾಶ ಸಿಗ್ತದೆ ಅಂತ
ಕೇಳ್ಬೇಕು
ಬೆಂಬಲಕ್ಕೆ
ಹೇಳಿ
ತಪ್ಪಾಗಿದ್ಕೆ.
ಬರಬೇಕು.
ಹಂಗಾರೆ ತಪ್ಪಾಗಿದ್ಕೆ ಮಂತ್ರಿಗಳು ಕ್ಷಮೆ ಕೇಳ್ಬೇಕು ಅವರು.
ನೋಡಿ. ಆಗ ನೀವೀಗ ಅವಕಾಶ ಸಿಕ್ಕಂತ ಅವ್ರು ರೇಸ್ ಮಾಡಿದ್ದೀರಿ,
ಇಲ್ಲಲ್ಲ ಅಧ್ಯಕ್ಷರೇ,
ಈಗ ಮೊದಲು ಬಂದವ್ರಿಗೆ ಪ್ರೈಸ್ ಕೊಡ್ತಿರಲ್ಲ, ಅವ್ರಿಗೂ ಒಂದು ಪ್ರೈಸ್ ಕೊಡ್ರಿ.
ಅವರು ರೆಕ್ಟಿಫೈ ಮಾಡಿದ್ದಾರೆ.
ಅವರು
ನೀವು ಹೇಳಿದಾಗೆ ಆಗಿಂದಾಗೆ ಅಧಿಕಾರಿಗಳು ಸಣ್ಣ ಪುಟ್ಟ ತಪ್ಪು ಕೂಡ ಮಾಡಬಾರ್ದು. ಈ ಅಧಿಕಾರಿಗಳಿಗೆ ಅಲ್ಲ ಹಾಗೆಲ್ಲ ಮಂತ್ರಿ ನೋಡಿ.
ನೀವು ಪ್ರಿಂಟ್ ಆಯ್ತಪ್ಪ, ಪ್ರಿಂಟ್ ಮಾಡುವಾಗ ಯಾರಿಗೋ ಮರಣ ದಂಡನೆ ಅಂತ ಪ್ರಿಂಟ್ ಆಗ್ಬಿಡ್ತೈತೆ ಅಂತ ಇಟ್ಕೋ. ಕೋರ್ಟಲ್ಲಿ ಕೋರ್ಟಲ್ಲಿ ಮರಣ ದಂಡನೆ ಅಂತ ಪ್ರಿಂಟ್ ಆಗೋಗ್ಬಿಡ್ತೈತೆ.
ಅಲ್ಲರೇ, ಅಧಿಕಾರಿಗಳಷ್ಟು ಜ್ಞಾನ ಇಲ್ವಾ?
ಏ ಸರ್,
ಏನ್ ಬೇರೆ ಮರಣ ದಂಡನೆ
ಪ್ರಿಂಟಿಂಗ್ ಮಿಸ್ಟೇಕ್.
ಸರ್ ಇದನ್ನು ಕೋರ್ಟೆ.
ಕೊಟ್ಬಿಡ್ತೀರಾ?
ನಾನು ಹೇಳ್ತಾ ಇರೋದು ಮಾನ್ಯ ವಿರೋಧ ಪಕ್ಷ ನಾಯಕರೇ,
ಪ್ರಿಂಟ್ ಅಂದ್ರೆ ಏನ್ರಿ?
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಒಂದ್ ಸೆಕೆಂಡ್ ಅಧ್ಯಕ್ಷರೇ,
ಆಯ್ತು, ಒಂದ್ ಸೆಕೆಂಡ್ ದಿನೇಶ್,
ಎಷ್ಟು ಅಧಿಕಾರಿಗಳಿದ್ದಾರೆ?
ಅಧಿಕಾರಿಗಳಿಗಷ್ಟು ಜ್ಞಾನ ಇಲ್ವಾ? ಹಾಗಾದ್ರೆ ಪ್ರಿಂಟಿಂಗ್ ಮಿಸ್ಟೇಕ್
ಸಾವಿರ ನೂರಾರು ಜನ
ಸರ್
ಅಂತ ಹೇಳ್ತಾರಲ್ಲ
ನಿಮ್ಮ ಇಲಾಖೆಯಲ್ಲಿ
ಅಧ್ಯಕ್ಷರೇ,
ಗೊತ್ತಾಯ್ತು,
ಮಂತ್ರಿಗಳಾಗಿದ್ರೆ.
ಅಧಿಕಾರಿಗಳಿದ್ದಾರೆ.
ಆಯ್ತು, ನೀವು ಹೇಳಿದಲ್ಲ, ಹೇಳಿದ ಕೇಳಿ ಒಂದ್ ಸೆಕೆಂಡ್.
ಪಾಟೀಲ್ರೆ, ನೀವಾದ್ರೂ ಹೇಳಿ, ಲಾ
ಪ್ರತಿಪಕ್ಷ ನಾಯಕರೇ,
ಇಲ್ಲ ಬಾಯ್ರಪ್ಪ ಇಲ್ಲಿ.
ಮಿನಿಸ್ಟರ್ ನೀವು.
ಪ್ರತಿಪಕ್ಷ ನಾಯಕರು ಒಂದ್ ಸೆಕೆಂಡ್.
ಕೋರ್ಟ್ ಸುದ್ದಿ ಎತ್ತಿದಾರೆ ಅವರು. ಕೋರ್ಟ್ ಸುದ್ದಿ ಎತ್ತಿರೋದ್ರಿಂದ ನೀವು ಮಾತಾಡ್ಲೇಬೇಕು.
ಪ್ರತಿ ಇಲ್ಲ, ಪ್ರತಿಪಕ್ಷ ನಾಯಕರೇ,
ಕೋರ್ಟ್ ಅಲ್ಲಿ ಅವ್ರು ಏನೋ ಹೇಳಿದ್ರು, ಅದಕ್ಕೋಸ್ಕರ ಹಿಂಗ್ ಪ್ರಿಂಟ್ ಮಾಡಿದಿರಿ ಅಂತ ಹೇಳಿದ್ದಾರೆ. ಕೋರ್ಟ್ ವಿಚಾರ ಬಂದ್ರೆ ನೀವು ಮಾತಾಡ್ಬೇಕಲ್ಲ.
ಪ್ರತಿಪಕ್ಷ ಪ್ರತಿಪಕ್ಷ ನಾಯಕರೇ,
ಕೋರ್ಟ್ ಅಲ್ಲಿ ಏನಾಯ್ತು ಅಂತ ಹೇಳಿ ದಯವಿಟ್ಟು.
ಪ್ರತಿಪಕ್ಷ ನಾಯಕರೇ, ಅಶೋಕ್ ಹ್ಮ್
ಕೋರ್ಟ್ ಆಯ್ತು ಅಂತ ಹೇಳಿ ದಯವಿಟ್ಟು ಹೇಳ್ಬೇಕು ನೀವು. ಇಲ್ಲಾಂದ್ರೆ ನಾವು ಮತ್ತೆ ಧರಣಿಗೆ ಹೋಗ್ತೀರಿ. ನೀವು ಕ್ಲಾರಿಫಿಕೇಶನ್ ಮಾಡಿಲ್ಲ, ನಾವು ಮತ್ತೆ ಧರಣಿಗೆ ಹೋಗ್ತೀರಿ ನೋಡಿ. ದಯವಿಟ್ಟು ನೀವು
ಹೊಸದು ಈಗ
ಯಾರ್ಯಾರಿಗೆ ಯಾರ್ ಮಿಸ್ಟೇಕು,
ಆಯ್ತು, ನೋಡ್ಲಿ ಬಿಡಿ, ಯಾವ್ದು ತಪ್ಪು, ಸಣ್ಣ
ಆಯ್ತು, ಅಲ್ಲಿಗೆ ಬರುವ.
ಅದಕ್ಕೆ ಯಾರ್ ಜವಾಬ್ದಾರಿ?
ತಪ್ಪಾಗಿದೆ, ದೊಡ್ಡ ತಪ್ಪೇನಿಲ್ಲ, ಸಣ್ಣ ತಪ್ಪಾಗಿದೆ,
ಅವರು ಮಂತ್ರಿಗಳು ಅದನ್ನ
ದಿನೇಶ್ ಅವರೇ,
ಸರಿಪಡಿಸ್ಕೊಂಡಿದ್ದಾರೆ.
ತಪ್ಪಾಗಿದೆ ಅಂತ ಒಪ್ಕೊಬೇಕಲ್ಲ.
ದಿನೇಶ್,
ಅದ್ರ ಬಗ್ಗೆ ತುಂಬಾ
ಒಪ್ಕೊಳ್ಳಿ,
ಪ್ರಿಯಾಂಕ್
ಆರ್ಗ್ಯುಮೆಂಟ್ ಬೇಡ.
ಹೇಳಿದಾರಲ್ಲ ಸರ್, ನೋಟ್ ಶೀಟ್ ನಲ್ಲಿ
ತಪ್ಪಾಗಿದೆ ಅಂತ ಒಪ್ಕೊಳ್ಳಿ
ಪ್ರಿಯಾಂಕ್ ಅವರೇ,
ಏನ್ ಬಂದಿತ್ತು ಹೇಳಿದ್ದಾರೆ,
ಸದನದಲ್ಲಿ
ಮಾತಾಡ ಚರ್ಚೆ ಜಾಸ್ತಿ
ಪ್ರಿಂಟ್
ಒಪ್ಕೊಳ್ಳಿ.
ಆಗ್ತದೆ.
ಆಗ್ಬೇಕಾದ್ರೆ ಏನಾಗಿದೆ
ಇದನ್ನ ದೊಡ್ಡ ಇಶ್ಯೂ ಮಾಡಕ್
ಏನು
ಹೇಳಿದ್ದಾರೆ,
ಹೋಗ್ಬೇಡಿ,
ಬೋರ್ಡ್
ಅದನ್ನ
ಇದನ್ನ
ಹಾಕೋದಕ್ಕೂ
ಸರಿಪಡಿಸಿದ್ದಾರೆ.
ದೊಡ್ಡ ಇಶ್ಯೂ ಮಾಡಕ್ ಹೋಗ್ಬೇಡಿ ಅಶೋಕ್ ಅವರೇ.
ಪ್ರಿಯಾಂಕ್ ಅವ್ರು ಹೇಳಿದ್ರು, ನಾವೇನು ಆದೇಶ ಹೊರಡಿಸಿಲ್ಲ ಆ ಶಾಲೆಗಳಲ್ಲಿ ಅಂದ್ರು.
ಇದು ನಿಮಗೆ ಪ್ರತಿಯೊಂದು ಕೂಡ ದೊಡ್ಡದು ಮಾಡ್ಬೇಕು ಅಂತ ಇದ್ದೀರಾ. ಸ್ಮಾಲ್ ಇಶ್ಯೂ
ಹೌದು ಸರ್,
ಆಮೇಲೆ ಎಲ್ಲದಕ್ಕೂ ಪೇಂಟ್ ಹೊಡಿಸಿದ್ರು.
ರೆಕ್ಟಿಫೈಡ್,
ಹೌದು, ನೀವೇ
ಇವಾಗ್ಲೂ
ಸಣ್ಣ ಇಶ್ಯೂ
ಹೇಳಿದ
ಹೇಳ್ತಾ ಇದ್ದೀರಾ
ರೆಕ್ಟಿಫೈ ಆಗಿದೆ, ನೀವು
ಹಗರಣ ಆಗಿದೆ ಅಂತ, ನಾನಲ್ಲ.
ಆಯ್ತು, ಚರ್ಚೆ ಬೇಡ ಇದರಲ್ಲಿ.
ಹೇಳೋದಕ್ಕೆ ಮುಂಚೆನೆ ರೆಕ್ಟಿಫೈ ಆಗಿದೆ.
ಐನೂರು ರೂಪಾಯಿ ಹಗರಣ ಆಗಿದೆ ಅಂತ
ಎರರ್ ಮಾಡಿ. ಇನ್ಮೇಲೆ
ಹಾ,
ಹೇಳಿದ್ದ ವಿರೋಧ ಪಕ್ಷದ ನಾಯಕರು ನಾನಲ್ಲ
ನಾವು ಇನ್ಮೇಲೆ ಏನಾನ ಬೈದ್ರೆ
ನಿಮಗೆ ಬರೀ ಸಣ್ಣ ಸಣ್ಣ ವಿಚಾರ
ಸರ್.
ಅಲ್ಲಲ್ಲ, ನಾವು ಇಲ್ಲೇನ ಅಸಂಬಂಧೀಯ ಪದ ಮಾತಾಡಿದ್ರೆ ಅದನ್ನ ಎರರ್ ಅಂತ
ತಗೊಂಡು ನೋಡಿ, ತಾವು ವಿರೋಧ ಪಕ್ಷ ನಾಯಕರು, ಸಣ್ಣ ಇಶ್ಯೂಸ್ ದೊಡ್ಡದು ಮಾಡಕ್ ಹೋಗ್ಬೇಡಿ.
ಹಾಗೆಲ್ಲ ಈಗ
ಎರರ್ ನಾವೇನ ಅವ್ರನ್ನ ಬೈದ್ರೆ
ಗಂಭೀರವಾದ ಇಶ್ಯೂಗಳನ್ನ ಚರ್ಚೆ ಮಾಡೋಣ.
ಮಂತ್ರಿಗಳೇ
ಎರರ್ ಅಂತ ತಿಳ್ಕೊಳ್ಳಿ.
ಇದನ್ನ ಸ್ಮಾಲ್ ಇಶ್ಯೂ ರೆಕ್ಟಿಫೈ ಮಾಡಿದ್ದಾರೆ.
ಇನ್ಮೇಲೆ ಅದಕ್ಕೇನು ನಮ್ ಏನು
ಮಂತ್ರಿ
ಅಲ್ಲ,
ಕ್ಷಮಾಪಣೆ ಕೇಳಬೇಡಿ, ನೀವು
ಚರ್ಚೆ ಮಾಡೋದು ಬೇಡ.
ಇಲ್ಲ,
ಮಾನ್ಯ
ಮಾತಾಡಿ.
ಆಗ್ಲೇ ನೋಟ್ ಶೀಟ್ ಬಗ್ಗೆ ಹೇಳಿದ್ದಾರೆ.
ಆಯ್ತು, ಗಡಿಮೆ ಆಯ್ತು, ಸಮಾಧಾನ
ಸರ್. ನಾಡಗೀತೆ ತೆಗೆದಾಕೋದು ಸಣ್ಣ ವಿಷಯನಾ?
ಆಯ್ತು.
ದಯವಿಟ್ಟು ಪಾಟೀಲ್ರೆ, ಕೋರ್ಟಲ್ಲಿ ಏನಾಯ್ತು
ಈಗ
ಮಾನ್ಯ ಮಾನ್ಯ ಮಾನ್ಯ
ದಯವಿಟ್ಟು ಹೇಳಿ.
ಈಗ ಆಯ್ತು, ಈಗ ಲಾ ಮಿನಿಸ್ಟರ್ ಮಾ ಸ್ಟೇಟ್ಮೆಂಟ್ ಮಾಡ್ತು ಕೂತ್ಕೊ.
ಮಾನ್ಯ
ಆಯ್ತು, ನೀವು ಹೇಳಿ ಹೇಳಿದ್ದಾನೆ ಹೇಳಿ, ಯಾಕೆ ಹೇಳ್ತೀರಿ ಮತ್ತೆ ಮತ್ತೇನೆ? ಆ ಸಮಾಧಾನ ಮಾಡಿ.
ಮಾನ್ಯ ವಿರೋಧ ಪಕ್ಷದ
ದಿನೇಶ್ ಅವ್ರ ರಿಕ್ವೆಸ್ಟ್
ಅದನ್ನೇ ಹೇಳಿ ಅಂತ, ತಪ್ಪು ಮಾಡಿದೀವಿ ಅಂತ ಹೇಳಿ ಅಂತಾನೆ ಹೇಳ್ತಾರೆ ಸರ್.
ಸಣ್ಣ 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 ತಪ್ಪುಗಳ ಸರಿಪಡಿಸ್ಕೊಳ್ತೀವಿ. ಏ, ನಾವೆಲ್ಲ ದೇವರ ಇಲ್ಲಿ?
ಅದು ಒಪ್ಕೊಳ್ಳಿ.
ನೀವೇನ್ ತಪ್ಪೇ ಮಾಡಿಲ್ವಾ?
ಅಲ್ಲ ಅಲ್ಲ, ತಪ್ಪಾಗಿದೆ ಅಂತಾನೆ ಹೇಳಿ ಅಂತ.
ನೀವು ತಪ್ಪೇ ಮಾಡಿಲ್ವಾ? ನೀವು ನೀವೇನ್ ತಪ್ಪೇ ಮಾಡಿಲ್ವೇನ್ರಿ?
ತಪ್ಪಾಗಿದೆ ಮೊನ್ನೆ ಒಬ್ರು ಸಚಿವರು ಹೇಳಿದ್ರು, ತಪ್ಪಾಗಿದೆ
ಏನ್ ಎಲ್ರು ಕೂಡ ಏನು ನೂರಕ್ ನೂರ್ ಸರಿ ಇರ್ತಾರ? ಒಬ್ಬೊಬ್ಬ ಸರಿಪಡಿಸ್ಕೊಳ್ತೀವಿ.
ಆಯ್ತು, ಈಗ ಇದ್ರ ಬಗ್ಗೆ ಚರ್ಚೆ ಯಾಕೆ ಮಾಡ್ತೀರಿ ಇಬ್ರು?
ಒಪ್ಕೊಂಡ್ಬಿಡ್ರಿ, ತಪ್ಪು ಮಾಡಿದ್ರು ಮನುಷ್ಯ ಸಹಜ, ಒಪ್ಕೊಳ್ಳಿ.
ಒಳ್ಳೆ ಕಥೆ ಆಯ್ತಲ್ಲ.
ಪ್ರಿಯಾಂಕ್, ದಿನೇಶ್ ಅವ್ರೆ, ಚರ್ಚೆ ಬೇಡ.
ಏನೋ ಒಂದ್ ಸಣ್ಣ ಮಿಸ್ಟೇಕ್ ಆಗಿದ್ದಕ್ಕೆ ಹಾ ಏನು ಯಾರು ತಪ್ಪೇ ಮಾಡ್ಬಾರ್ದು.
ಆಯ್ತು, ಚರ್ಚೆ ಮಾಡಿ ಚರ್ಚೆ ಜಾಸ್ತಿ ಆಗ್ತದೆ. ಆಯ್ತು, ಸಮಾಧಾನ ರೀ.
ನಾವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿರ್ಬೇಕು ಅಂತ ಯಾರಿದ್ದಾರೆ ಸ್ವಾಮಿ ಇಲ್ಲಿ ಇವತ್ತು?
ಆಯ್ತು, ಸರಿ ಪಡ್ಸ. ಈಗ ನೀವು ಏನು ಆಯ್ತು, ಒಂದ್ ಸೆಕೆಂಡ್,
ಯಾರಿದ್ದಾರೆ? ಸುಮ್ಮನೆ ಇವೆಲ್ಲ ಮಾತಾಡಕ್ ಹೋಗ್ಬೇಡಿ.
ಒಂದ್ ಪ್ರಿಯಾಂಕ್, ಈಗ ಏ ಭರತ್ ಭರತ್ ಒಂದ್ ನಿಮಿಷ ಆಯ್ತಪ್ಪ.
ಅಲ್ಲ, ನಾಡಗೀತೆ ವಿಷಯದಲ್ಲಿ ನೀವು ಈ ರೀತಿ ಎಲ್ಲ ನಡ್ಕೊಂಡು ಮಾತಾಡೋದು ಅಂದ್ರೆ
ಈಗ ವಿಷಯ ಏನಂತ ಹೇಳಿದ್ರೆ, ಆಯ್ತು, ಒಂದ್ ಸೆಕೆಂಡ್. ಅರಗ ಜ್ಞಾನೇಂದ್ರ ಅವರೇ,
ಅಧ್ಯಕ್ಷರೇ, ಸರ್, ಇವ್ರಿಗೆ ನಾಡಗೀತೆ ದೇಶ ಎಲ್ಲ ಲೆಕ್ಕಕ್ಕೆ ಇಲ್ಲ.
ಜ್ಞಾನೇಂದ್ರ ಅವರೇ, ಈಗ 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 ಅಲ್ಲ, ಒಂದ್ ಸೆಕೆಂಡ್ ಆಯ್ತು. ಅಲ್ಲ ಅಲ್ಲ, ಒಂದ್ ಸೆಕೆಂಡ್ ಆಯ್ತು.
ಮಿನಿಸ್ಟರ್ ಮಾತಾಡಿ.
ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಈಗ ವಿಚಾರ ಏನಿದೆ ಇವತ್ತು, ಈಗ ನಮ್ಮ ಮಂತ್ರಿಯವರು ಸ್ಟೇಟ್ಮೆಂಟ್ ಕೊಟ್ಟಾಗೆ ಕೋರ್ಟಲ್ಲಿ ಒಬ್ರು ಕೇಸ್ ಹಾಕಿದಾಗ ಎಲ್ಲಾ ಶಾಲೆಗಳು ಏನಂತ, ಅಲ್ಲ ಒಂದ್ ಸೆಕೆಂಡ್ ಹೇಳ್ತಾರೆ. ನಾನು ಯಾಕೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಅದಕ್ಕೆ
ಜಡ್ಜ್ ನೀವು ಅವ್ರು ಕೇಳ್ಬಿಡಿ, ಅವ್ರು ಹೇಳ್ತಾರೆ ಲಾ ಮಿನಿಸ್ಟರ್ ಲಾ ಕೋರ್ಟ್ದೆಲ್ಲ ಹೇಳ್ಬಿಡ್ಲಿ ಅವರು. ಆಮೇಲೆ ನೀವು ಜಡ್ಜ್ಮೆಂಟ್ ಕೊಡಿ,
ಪ್ರಿಯಾಂಕ್, ಪ್ರಿಯಾಂಕ್,
ಆಯ್ತು, ಏನ್ ಜಜ್ಮೆಂಟ್ ಏನ್
ಆಮೇಲೆ ಜಡ್ಜ್ಮೆಂಟ್ ಕೊಡಿ. ನೀವು
ಪ್ರಿಯಾಂಕ್,
ಸರಿಯಾಗಿದೆಯಲ್ಲ,
ಜಡ್ಜ್ಮೆಂಟ್ ಕೊಡಿ,
ಹಿಂದೆ
ನೀವು
ಪ್ರಿಯಾಂಕ್,
ನಿಮ್ಮ ನಿಮ್ಮ
ಮಾತಾಡಿ.
ಪ್ರಿಯಾಂಕ್,
ಜಡ್ಜ್ಮೆಂಟ್ ಅನ್ನ ನಾವು ಒಪ್ಕೊಂತೀರಿ.
ನೋಡಿದ್ದೀವಿ ನಾವು.
ಪ್ರಿಯಾಂಕ್, ಬೋಪಯ್ಯನವರು ಏನು, ಬೋಪಯ್ಯನವರು ನಿಮ್ ಕಡೆಯಿಂದ ಏನ್ ನ್ಯಾಯ
ನೀವು ನಿಮ್ ಜಡ್ಜ್ಮೆಂಟ್ ಯಾಕಂದ್ರೆ ನಮ್ ಪರವಾಗಿ ಕೊಡ್ತೀರಾ ಅಂತ ವಿಶ್ವಾಸ ಇದೆ ನಮ್ಗೆ, ನಮ್ ಪರವಾಗಿ ಕೊಡ್ತೀರಾ.
ಆಯ್ತು, ಎಸ್
ಕೊಟ್ರು ನಾವು ಅದನ್ನ
ಅವ್ರು ಮಾತಾಡಿ, ಅವ್ರು ಮಾತಾಡಿ
ಕೆ ಪಾಟೀಲ್ ಮಾತಾಡಿ, ಸಮಾಧಾನ ಆಗ್ಲಿ.
ಅನುಭವಿಸಿದವರು.
ಅಧ್ಯಕ್ಷರೇ,
ಮಾತಾಡಿ.
ನಿಮ್ ಬೋಪಯ್ಯನವರಿಂದ
ಹಿಂದೆ
ಸಿ ಸಿ ಪಾಟೀಲ್ ಅವರೇ,
ಅನುಭವಿಸಿದವರು ನಾವು.
ಪರವಾಗಿದ್ದೀರಾ ಅಂತ ಅಭಿನಂದನೆ ಅಧ್ಯಕ್ಷರೇ,
ಚೀಮಾರಿ ಹಾಕ್ಸ್ಕೊಂಡ್ರಿ ನೀವು
ಸಿ ಸಿ ಪಾಟೀಲ್ ಅವರೇ,
ಹಿಂದೆ ಕಾಗೆ ಸಾಹೇಬ್ರು ಏನ್ ಮಾಡೋದು ನೋಡಿದ್ದೀವಿ ನಾವು ಅಧ್ಯಕ್ಷರೇ.
ಸುಪ್ರೀಂ ಕೋರ್ಟ್ ಕೈಲಿ ಚೀಮಾರಿ.
ಮಾನ್ಯ ಅಧ್ಯಕ್ಷರೇ,
ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ, ಯಾಕೆ ಈ ರೀತಿ ಮಾಡ್ತೀರಿ?
ಕಾನೂನು ಸಚಿವರು ಹೇಳಕ್ ಸ್ವಲ್ಪ ಮಜಬೂರಾಗಿ.
ಅಧ್ಯಕ್ಷರೇ, ಹಿಂದೆ
ನಾರಾಯಣ ಸ್ವಾಮಿ ಅವರೇ ಕೋಲಿವಾಡ್.
ಮಾನ್ಯ
ಆಯ್ತು, ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಮಾನ್ಯ ಅರಗ್ರವರು, ಭಾಳ ಅರಗ ಜ್ಞಾನೇಂದ್ರರವರು ಒಂದು ಮಹತ್ವದ ವಿಚಾರವನ್ನು ಸದನದ ಗಮನಕ್ಕೆ ತಂದಿದ್ದಾರೆ.
ವಿರೋಧ ಪಕ್ಷವಾಗಿ ಸರ್ಕಾರ ಸಣ್ಣದಾರ ತಪ್ಪು ಮಾಡಿರಲಿ, ದೊಡ್ಡದಾರ ತಪ್ಪು ಮಾಡಿರಲಿ, ಇಷ್ಟು ಎಚ್ಚೆತ್ತು
ಆಯ್ತು
ಇಷ್ಟು ಎಚ್ಚೆತ್ತು ಗಮನಕ್ಕೆ ತರೋದಕ್ಕೆ ನಿಜವಾಗಿಯೂ ಒಂದು ರೀತಿಯಿಂದ ಸಂತೋಷ. ಆದರೆ ನಮ್ಮ ಕನ್ನಡ ಹಾಗೂ ಸಂಸ್ಕೃತಿ ಮಂತ್ರಿಗಳು ಸಹಿತ ನೀವು ಏನು ತಪ್ಪಾಗಿದೆ ಅನ್ನೋದನ್ನು ಅವ್ರ ಗಮನಕ್ಕೆ ತರೋಕ್ಕಿಂತ ಮೊದಲೇ ಅವರು ಜಾಗೃತರಾಗಿ ಈ ತಪ್ಪನ್ನು ನೋಡಿ ಇದನ್ನು ಸರಿಪಡಿಸಿ ಈಗಾಗಲೇ ಆದೇಶವನ್ನು ಹೊರಡಿಸಿದ್ದಾರೆ. ಆ ಹಿನ್ನೆಲೆಯೊಳಗೆ ನೀವು ಹದ್ ಹದಿನಾರನೇ ತಾರೀಕಿಗೆ ಈ ಆದೇ ಆದೇಶ ಹೊರಟಿದೆ. ಆಮೇಲೆ ಈಗ ತಿದ್ದುಪಡಿ ಬಂದಿದೆ. ಅಲ್ಲ ಅಲ್ಲ ಇರಲಿ,
ನಮ್ಮ ವಿರೋಧ ಪಕ್ಷದ ನಾಯಕರು ಎಲ್ಲ ಅಧಿಕಾರಿಗಳಿಗೆ ಚಾರ್ಜ್ ಮಾಡಿದ ಮೇಲೆ ಅದನ್ನ ಕರೆಕ್ಷನ್ ಆಗೈತೆ.
ಆಯ್ತು, ಅದನ್ನ ಹೇಳಿದ್ದೇನೆ ಬೆಲ್ಲದ್.
ಮಂತ್ರಿಗಳಿಗೆ ಸಂಬಂಧ ಆಗಿದ್ದಲ್ರಿ ಅದು.
ಅಲ್ಲ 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 ನಾವೇನ್ ನಾವೇನು ಅದಕ್ಕೆ ನೀವು ಚಾರ್ಜ್ ಮಾಡಿದ್ದು ತಪ್ಪು, ಅಧಿಕಾರಿಗಳು ತಪ್ಪು ಅಂತ ಅನ್ನಂಗಿಲ್ಲ. ಆದರೆ ಈಗ ನೀವೇನು ಪ್ರಸ್ತಾಪ ಮಾಡಿದ್ರಿ, ಪ್ರಸ್ತಾಪ ಮಾಡಿದ ತಕ್ಷಣ ಕನ್ನಡ ಸಂಸ್ಕೃತಿ ಮಂತ್ರಿಗಳು ಆ ತಿದ್ದುಪಡಿಯನ್ನು ನಿಮ್ಮ ಗಮನಕ್ಕೂ ತಂದಿದ್ದಾರೆ.
ಇವಾಗೇನು ಕೊಡ್ಬೇಡ ಬಿಡಪ್ಪ, ಅವ್ರಿಗಿಂತ ದಾರಿ ತಪ್ಪಿಸ್ಬೇಡ,
ಏನ್ ಅರ್ಥ ಬಿಲ್ ಕ್ಲಿಯರ್ ಆಗಿದೆ ಅಲ್ಲ.
ದಾರಿ ತಪ್ಪಿಸ್ಬೇಡ, ಕೂತ್ಕೊ.
ಇಲ್ಲ ಇಲ್ಲ, ಒಂದನೇ ಒಂದನೇ ತಾರೀಕಿಗೆ ಎಲ್ಲ ಶಾಲೆಗಳಲ್ಲಿ ನಾಡಗೀತೆಯನ್ನು ದೈನಂದಿನ ಚಟುವಟಿಕೆಗಳು ಆರಂಭವಾಗುವ ಮುನ್ನ ಹಾಗೂ ಸರ್ಕಾರದ ಇಲಾಖೆಗಳು ಹಾಗೂ ನಿಗಮ ಮಂಡಳಿ ಪ್ರಾಧಿಕಾರ ಮುಂತಾದ ಅರೆ ಸರ್ಕಾರಿ ಸಂಸ್ಥೆಗಳ ಅಧಿಕೃತ ಕಾರ್ಯಕ್ರಮಗಳನ್ನು ಏರ್ಪಡಿಸುವ ಪ್ರಾರಂಭದಲ್ಲಿ ಹಾಡುವುದು ಎಂದು ತಿದ್ದಿ ಓದಿಕೊಳ್ಳತಕ್ಕದ್ದು. ಇದು ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆದೇಶ ಆಗಿದೆ. ಇದಾದ ಮೇಲೆ ಇದೇನು ಆಗಿದೆ, ಇದು ಏನೋ ಅಚಾತುರ್ಯ ಯಾರ್ದೋ ಆಗಿದೆ. ಅಂಥವ್ರು ಯಾರು ಅಚಾತುರ್ಯ ಮಾಡಿದ್ದಾರೆ ಅವ್ರ ಮೇಲೆ ಸರ್ಕಾರ ಬಿಗುವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ತದೆ.
ಓಕೆ, ಈಗ ಚುನಾವ್
ನಮ್ದು ಅಷ್ಟೇ ಇದ್ದಿದ್ದ ಅಧ್ಯಕ್ಷರೇ, ನಮ್ದೇನು ಇರ್ಲಿಲ್ಲ. ಇದು ಕನ್ನಡಕ್ಕೆ ಸಂಬಂಧಪಟ್ಟ ವಿಚಾರ. ನಮ್ಗೇನ್ ಮಂತ್ರಿಗಳ ಮೇಲೆ ಏನು ಕೋಪ ತಾಪ ಏನಿಲ್ಲ.
ಆಯ್ತು,
ಮಂತ್ರಿಗಳು ಸ್ವಲ್ಪ ಗಮನ ಹರಿಸಿ ಸ್ವಲ್ಪ ಬಿಗಿ ಮಾಡಿದ್ರೆ ಅವೆಲ್ಲ ಸರಿ ಹೋಗ್ತೈತೆ.
ಇದು ಏಟು ಕೊಟ್ಟು ಮುಲ್ಲ ಮಚ್ಚಿದಂತ ಪರಿಸ್ಥಿತಿ ನಿಮ್ದು ಹಾಗೆಲ್ಲ ಹೇಳಿ ಈಗ.
ಸ್ವಲ್ಪ ಬಿಗಿ ಮಾಡ್ಲಿ, ಸ್ವಲ್ಪ ಬಿಗಿ ಮಾಡಿದ್ರೆ ಸರಿ ಹೋಗ್ತೈತೆ. ಬಿಗಿ ಮಾಡಲ್ಲ, ಅದಕ್ಕೋಸ್ಕರ ನಾನು ಹೇಳಿದ್ದಷ್ಟೇ. ಈಗ ನೋಡಿ, ಏಕಾಏಕಿ ತರಾಚುರಿ ಅಂತಂದ್ಬಿಟ್ರೆ ಆರ್ಡರ್ನ
ಎಲ್ಲ ಕರೆಕ್ಟ್. ಮಂತ್ರಿಗಳಿಗೆ ನೀವು ಸಹಕಾರ ಕೊಟ್ಟದ್ದಕ್ಕೆ ಎಲ್ಲರ ನಿಮಗೆ ಧನ್ಯವಾದಗಳು.
ಮಂತ್ರಿಗಳ ಸಹಕಾರನ.
ತಾವು ಕೊಟ್ಟಿದ್ದೀರಿ, ಇದನ್ನೆಲ್ಲ ನೆನಪು ಮಾಡಿಕೊಂಡು ಸರಿಪಡಿಸಲಿಕ್ಕೆ. ಈಗ.